ಕಾಂಗ್ರೆಸ್ಸು ಆಪರೇಷನ್ ಸಿಂಧೂರವನ್ನೂ ಮೂದಲಿಸುವ, ಆಪರೇಷನ್ ಸಿಂಧೂರವನ್ನೂ ಅಣಕ ಮಾಡುವ, ನಮ್ಮ ಸೈನ್ಯದ ಬಲಾಢ್ಯತೆಯನ್ನ, ಪರಾಕ್ರಮವನ್ನ, ಶೌರ್ಯವನ್ನು ಕೂಡ ಅತ್ಯಂತ ಕೀಳು ಭಾಷೆಯಲ್ಲಿ ಅದನ್ನ ವ್ಯಾಖ್ಯಾನಿಸುವ ಮಟ್ಟಕ್ಕೆ ಇಳಿತಾ ಇದೆ ಅನ್ನೋದು ಈ ದೇಶದ ಬಹಳ ದೊಡ್ಡ ದೌರ್ಭಾಗ್ಯ ಮತ್ತು ದುರಂತ. ಕೋಟಿ ಕೋಟಿ ಮಿಲಿಯನ್ ಗಟ್ಟಲೆ ಹಣವನ್ನ ಶೇಖರಿಸಿ ಪಾಕಿಸ್ತಾನದ ಭಯೋತ್ಪಾದಕ ಚಟುವಟಿಕೆಯ ಆರ್ಥಿಕವಾದಂಥ ಒಂದು ಸೇತುಬಂಧವಾಗಿದ್ದಂಥ ಇದೇ ಅಬ್ದುಲ್ ಅಜೀಜನನ್ನ ವಿಷಪ್ರಾಶನ ಮಾಡಿ ಕೊಲ್ಲಲಾಗಿದೆ. ಆದರೆ ಇದೇ ನಮ್ಮ ಭಾರತದ ಒಳಗಡೆ ವಿರೋಧ ಪಕ್ಷದ ಹೆಸರಿನಲ್ಲಿರುವಂಥ ಈ ಇಂಡಿಕೂಟ ಭಾರತದ ಶೌರ್ಯ, ಸಾಹಸ, ಸ್ವಾಭಿಮಾನದ ಕಾರ್ಯಾಚರಣೆಯನ್ನ ಮಾಡಿದಂಥ ಸೈನಿಕರ ಆತ್ಮಸ್ಥೈರ್ಯವನ್ನ ಅಥವಾ ಅವರ ಸ್ವಾಭಿಮಾನವನ್ನ ಕೆಣಕಿ ಕೆಣಕಿ ಬೆಂಕಿ ಇಡುವ ಕೆಲಸವನ್ನ ಮಾಡ್ತಾ ಇದೆ. ಭಾರತದ ಮೇಲೆ ನಡೆದಂತ ಬಹುತೇಕ ದಾಳಿ, ಅದರ ಮುಖ್ಯ ಸೂತ್ರಧಾರ ಇದೇ ಕಿಡಿಗೇಡಿ, ಇದೇ ದೇಶದ್ರೋಹಿ, ಇದೇ ಭಯೋತ್ಪಾದಕನಾಗಿದ್ದ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಮಳೆಗಾಲದ ಅಧಿವೇಶನ ನಡೀತಾ ಇದೆ. ದಿಢೀರಾಗಿ ರಾಜ್ಯಸಭೆಯ ಸಭಾಪತಿ ಧನ್ಕರ್ ಅವರು ರಾಜೀನಾಮೆ ನೀಡಿದ್ದಾರೆ. ರಾಜೀನಾಮೆಯನ್ನ ತೆಗೆದುಕೊಳ್ಳಲಾಯಿತು ಅನ್ನುವಂಥ ಚರ್ಚೆ ನಡೀತಾ ಇದೆ. ಯಾವುದೇ ಸಂದರ್ಭದಲ್ಲೂ ಯಾವುದೇ ಒತ್ತಡಕ್ಕೂ ವೈಯಕ್ತಿಕವಾಗಿ ದಾಳಿ ಮಾಡಲಿ, ತನ್ನ ಪಕ್ಷದ ಮೇಲೆ ದಾಳಿ ಮಾಡಲಿ, ತನ್ನ ಕಾರ್ಯವೈಖರಿಯ ಮೇಲೆ ದಾಳಿ ಮಾಡಲಿ, ಯಾವ ದಾಳಿಯನ್ನು ಸ್ವಪಕ್ಷೀಯರೇ ಮಾಡಿದರೂ ಕೂಡ ಯಾವತ್ತೂ ಅವರನ್ನು ಒತ್ತಡದಿಂದ ಹೊರಹಾಕುವ ಅಥವಾ ರಾಜೀನಾಮೆ ತೆಗೆದುಕೊಳ್ಳುವ ಈ ರೀತಿಯ ಯಾವುದೇ ಕೃತ್ಯವನ್ನು ಮೋದಿ ಇವತ್ತಿನವರೆಗೂ ಮಾಡಿರ್ ಮಾಡಿಲ್ಲ. ಪ್ರಾಯಶಃ ಧನ್ಕರ್ ಅವರ ಪ್ರಕರಣದಲ್ಲಿ ಕೂಡ ಬಿ ಜೆ ಪಿಯ ಎನ್ ಡಿ ಎ ಸರ್ಕಾರ ಅಥವಾ ಮೋದಿ ಒತ್ತಾಯಪೂರ್ವಕವಾಗಿ ಧನ್ಕರ್ ಅವರಿಂದ ರಾಜೀನಾಮೆಯನ್ನು ಪಡೆದರು ಅನ್ನುವಂಥ ಒಂದು ವಿವಾದ ಏನು ಸೃಷ್ಟಿಯಾಗಿದೆ, ಅದು ವಿಪಕ್ಷದ ಮತ್ತು ಅದರ ಯಾವುದೇ ಹುರುಳಿಲ್ಲದ ವಾದ ಮತ್ತು ತರ್ಕ ಅನ್ನೋದರ ಬಗ್ಗೆ ಮೋದಿಯವರ ಇಡೀಯದಾಗಿ ಗುಜರಾತ್ನಿಂದ ಇವತ್ತಿನವರೆಗಿನ ಅವರ ಆಡಳಿತ ಸಾಕ್ಷ್ಯವನ್ನು ನುಡಿತಾ ಇದೆ. ಅದರ ಮಧ್ಯೆ ನಮ್ಮ ಮಳೆಗಾಲದ ಅಧಿವೇಶನವನ್ನು ಅರ್ಥಪೂರ್ಣವಾಗಿ ದೇಶದ ಅಭಿವೃದ್ಧಿ, ದೇಶದ ಸ್ವಾಭಿಮಾನ, ದೇಶದ ಸಾರ್ವಭೌಮತೆ ಮತ್ತು ನಮ್ಮ ಇಪ್ಪತ್ತಾರು ಜನ ಅಮಾಯಕರ ಮೇಲೆ ದಾಳಿ ಮಾಡಿ ನಮ್ಮ ಹೆಣ್ಮಕ್ಕಳ ಸಿಂಧೂರಕ್ಕೆ ಮತ್ತು ಕರಿಮಣಿಗೆ ಕೈ ಹಾಕಿದ ಅಂತ ಪಾಕಿಸ್ತಾನದ ಭಯೋತ್ಪಾದಕರನ್ನು ಹುಟ್ಟಡಗಿಸಿದ, ಇಡೀ ಪ್ರಪಂಚವನ್ನೇ ಭಾರತದ ಬಗ್ಗೆ ಬೇರೆಯೇ ದೃಷ್ಟಿಕೋನದಿಂದ ನೋಡಬಹುದಾದ ಸಾಧ್ಯತೆಯನ್ನು ಸಾಕ್ಷೀಕರಿಸಿದ ಆಪರೇಷನ್ ಸಿಂಧೂರದ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡುವ, ದೇಶದ್ರೋಹಿತನವನ್ನೇ ಮೈಗೂಡಿಸಿಕೊಂಡಿರುವ, ಅಧಿವೇಶನದ ಅಂಗಳದಲ್ಲೂ ಕೂಡ ಪ್ರಜಾಪ್ರಭುತ್ವದ ದೇಗುಲ, ಅಲ್ಲಿ ಪವಿತ್ರವಾದಂಥ ಒಂದು ಚರ್ಚೆಗೆ, ದೇಶಕ್ಕೆ ಅಭಿವೃದ್ಧಿಗೆ ಮತ್ತು ಅದರ ಸಾರ್ವಭೌಮತೆಗೆ ಅನುಕೂಲವಾಗುವ ಚರ್ಚೆಗೆ ಅನುವು ಮಾಡಿಕೊಡಬೇಕಾದಂಥ ಜವಾಬ್ದಾರಿಯುತವಾದಂಥ ಪರ ಪ್ರತಿಪಕ್ಷ, ಅದರಲ್ಲೂ ಕಾಂಗ್ರೆಸ್ಸು ಆಪರೇಷನ್ ಸಿಂಧೂರವನ್ನೂ ಮೂದಲಿಸುವ, ಆಪರೇಷನ್ ಸಿಂಧೂರವನ್ನೂ ಅಣಕ ಮಾಡುವ, ನಮ್ಮ ಸೈನ್ಯದ ಬಲಾಢ್ಯತೆಯನ್ನು, ಪರಾಕ್ರಮವನ್ನು, ಶೌರ್ಯವನ್ನು ಕೂಡ ಅತ್ಯಂತ ಕೀಳು ಭಾಷೆಯಲ್ಲಿ ಅದನ್ನು ವ್ಯಾಖ್ಯಾನಿಸುವ ಮಟ್ಟಕ್ಕೆ ಇಳಿತಾ ಇದೆ ಅನ್ನೋದು ಈ ದೇಶದ ಬಹಳ ದೊಡ್ಡ ದೌರ್ಭಾಗ್ಯ ಮತ್ತು ದುರಂತ. ಪಹಲ್ಗಾಮ್ ಘಟನೆಯನ್ನ ಮತ್ತು ಅದಕ್ಕೆ ಪ್ರತಿಕಾರಾತ್ಮಕವಾಗಿ ಇಡೀ ವಿಶ್ವವೇ ನಿಬ್ಬೆರಗುಗೊಳ್ಳುವ ರೀತಿಯಲ್ಲಿ ನಾವೇ ಪ್ರಪಂಚವನ್ನು ಆಳ್ತೇವೆ ಅನ್ನುವ ಹಿರಿಯಣ್ಣ ಆ ಸ್ಥಾನದಲ್ಲಿರುವಂಥ ದೇಶಗಳಿಗೂ ಕೂಡ ಒಂದು ಹಂತದಲ್ಲಿ ಬೆವರಿಳಿಸಿ ಇಳಿಸುವ ರೀತಿಯಲ್ಲಿ ಆಪರೇಷನ್ ಸಿಂಧೂರವನ್ನು ಸಂಘಟಿಸಿದ ಭಾರತದ ಹೆಮ್ಮೆಯ ಸೈನ್ಯವನ್ನ ಪ್ರತಿಪಕ್ಷಗಳು ಇವತ್ತಿಗೂ ಸಂಶಯದಿಂದ ನೋಡ್ತಾ ಇದೆ. ಅದರ ಸೈನ್ಯದ ಇಡೀ ಕಾರ್ಯಾಚರಣೆಯನ್ನ ಪಾಕಿಸ್ತಾನದಂಥ, ಟರ್ಕಿಯಂಥ ನಮ್ಮ ದೇಶ ವಿರೋಧಿ ದೇಶಗಳು ಅದನ್ನು ಸಂಶಯದಿಂದ ನೋಡಬೇಕಾಗಿತ್ತು. ಆದರೆ ದುರಂತ ಏನು ಅಂತಂದ್ರೆ, ಆರಂಭದಲ್ಲಿ ಸುಳ್ಳು ಹೇಳಿದ ಪಾಕಿಸ್ತಾನ, ನಮಗೇನೂ ಡ್ಯಾಮೇಜ್ ಆಗಿಲ್ಲ ಅಂತ ಹೇಳಿದಂಥ ಪಾಕಿಸ್ತಾನ ಕೊನೆಗೂ ಕಿನಾರ ಹಿಲ್ಸ್, ಪಾಕಿಸ್ತಾನದ ನ್ಯೂಕ್ಲಿಯರ್ ವೆಪನ್ನಿನ ದಾಸ್ತಾನು ಮಳಿಗೆಯ ಮೇಲೇನೇ ಭಾರತ ದಾಳಿ ಮಾಡಿದೆ ಅನ್ನೋದನ್ನು ಒಪ್ಪಿಕೊಳ್ಳುವ ಹಂತಕ್ಕೆ ಬಂತು. ತನ್ನ ಇಡೀ ಏರ್ ಬೇಸನ್ನು ಪುಡಿಗಟ್ಟಿದೆ ಅನ್ನೋದನ್ನು ಪ್ರಧಾನಿಯೇ ಕೊನೆಗೆ ಒಪ್ಪಿಕೊಳ್ಬೇಕಾಯಿತು. ಇಡೀ ವಿದೇಶದ ಯುದ್ಧ ತಂತ್ರಜ್ಞರು ಮತ್ತು ಅಮೆರಿಕದ ಇಂಟೆಲಿಜೆನ್ಸು, I F B ಎಲ್ಲವೂ ಕೂಡ ಒಂದು ಸ್ಯಾಟಲೈಟಿನ ಚಿತ್ರವನ್ನು ಕೂಡ ಪಬ್ಲಿಷ್ ಮಾಡಿ ಭಾರತದ ಪರಾಕ್ರಮವನ್ನು, ಭಾರತ ಯಾವ ರೀತಿ ಪಾಕಿಸ್ತಾನವನ್ನು ಹೆಡೆಮುರಿ ಕಟ್ಟಿದೆ, ಕೊನೆಗೂ ಭಾರತ ಪಾಕಿಸ್ತಾನದ ನ್ಯೂಕ್ಲಿಯರ್ ದಾಸ್ತಾನಿನ ಮೇಲೆ ದಾಳಿ ಮಾಡಿದ್ದು ಖಚಿತ ಆದಾಗ ಪಾಕಿಸ್ತಾನ ಭಾರತದ ಕಾಲು ಹಿಡಿಲಿಕ್ಕೆ ಬಂತು. ಅದರಲ್ಲೂ ಟ್ರಂಪ್ನ ಇಪ್ಪತ್ನಾಲ್ಕು ಬಾರಿ ನಾನೇ ಕದನ ವಿರಾಮವನ್ನು ಘೋಷಿಸಿದ್ದು, ನಾನೇ ಮಧ್ಯಕ್ಕೆ ಮಧ್ಯಸ್ಥಿಕೆ ವಹಿಸಿದ್ದು ಅಂತ ಹುಚ್ಚರ ಹಾಗೆ, ಮತಿಗೆಟ್ಟವರ ಹಾಗೆ ಅವರು ಮಾತಾಡ್ತಾ ಇರುವ ಮಾತನ್ನೇ ಆಧಾರವಾಗಿಟ್ಟುಕೊಂಡು ಇವತ್ತು ಸಂಸತ್ತಿನ ಕಲಾಪವನ್ನು ಅತ್ಯಂತ ಬೀದಿ ಜಗಳದ ಮಟ್ಟಕ್ಕೆ ಇಳಿಸಿ ಅದನ್ನು ಅತ್ಯಂತ ಹೀನಾಯವಾಗಿ ಇಡೀ ದೇಶದ ಎದುರು ಬೆತ್ತಲುಗೊಳಿಸ್ತಾ ಇದ್ದರೆ ಅದು ಕಾಂಗ್ರೆಸ್ಸಿನ ಹಣೆ ಬರಹ. ಟ್ರಂಪ್ನಂಥ ಟ್ರಂಪ್ ಎಂಥ ಒಂದು ಮತಿಗೇಡಿ, ಬುದ್ಧಿಗೇಡಿ ಒಬ್ಬ ನಾಯಕ ಅನ್ನೋದು ಈ ಒಂದೆರಡು ದಿನದ ಹಿಂದಿನ ಘಟನೆಯಲ್ಲಿ ಸಾಬೀತಾಗಿದೆ. ಬರಾಕ್ ಒಬಾಮಾ ಹಿಂದಿನ ಅಧ್ಯಕ್ಷರನ್ನ ಎ ಐ ಬಳಸಿ ಅಲ್ಲಿನ ಪೊಲೀಸರು ಬಂಧಿಸಿದ ಹಾಗೆ ಅದನ್ನು ಒಂದು ಪಕ್ಕದಲ್ಲಿ ಕೂತ್ಕೊಂಡು ಟ್ರಂಪ್ ನೋಡ್ತಾ ಇರುವಂಥ ಈ ಎ ಐನಿಂದ ಮಾಡಿದಂಥ ಈ ವಿಡಿಯೋವನ್ನ, ಚಿತ್ರವನ್ನ ಅವರು ಟ್ರಂಪ್ ಎಂಥ ಒಂದು ಮತಿಗೇಡಿ ಅಧ್ಯಕ್ಷ ಅಂತಂದ್ರೆ ಅದು ಕ್ರಿಯೇಟೆಡ್ ಅಂತ ಗೊತ್ತು, ಅದು ವಾಸ್ತವ ಅಲ್ಲ ಅಂತ ಗೊತ್ತು. ಅಮೆರಿಕದ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಒಬ್ಬ ಘನತೆವೆತ್ತಂಥ ಸ್ಥಾನ ಅದು. ಆ ಸ್ಥಾನದಲ್ಲಿ ಕೂತಂಥ ಬರಾಕ್ ಒಬಾಮನನ್ನ ಈ ರೀತಿ ವಿಕೃತವಾಗಿ ಚಿತ್ರಿಸಿದಂಥ ವಿಡಿಯೋವನ್ನ ಅವರ ಖಾತೆಯಲ್ಲಿ ಅವರು ರೀಶೆಡ್ಯೂಲ್ ಮಾಡ್ಕೊಂಡಿದ್ದಾರೆ, ರೀಟ್ವೀಟ್ ಮಾಡಿದ್ದಾರೆ, ಅಪ್ಲೋಡ್ ಮಾಡಿದ್ದಾರೆ. ಅಂದಮೇಲೆ ನೀವು ಯೋಚನೆ ಮಾಡಿ, ಟ್ರಂಪ್ ಯಾವ ರೀತಿ ವ್ಯಕ್ತಿತ್ವವನ್ನು ಹೊಂದಿದವರು. ಮೇಲ್ಮುಖ ಮಾಡಿ ಉಗಿದ್ರೆ ನಮ್ಮ ಮುಖದ ಮೇಲೆ ಬೀಳ್ತದೆ ಅನ್ನುವಂಥ ಒಂದು ಕನಿಷ್ಠ ಪ್ರಜ್ಞೆ ಇಲ್ಲದೆ ಇದ್ದಂಥ ಒಬ್ಬ ಅಧ್ಯಕ್ಷನ ಮಾತನ್ನ ಇದೇ ಕಾಂಗ್ರೆಸ್ಸು ಬ್ರಹ್ಮಾಸ್ತ್ರದ ರೀತಿ ಬಳಸ್ತಾ ಇದೆ. ಅದಕ್ಕೆ ಸುಖದ ಕಲಾಪ ಬೇಡ, ಅದಕ್ಕೆ ಒಂದು ಸಾರ್ವತ್ರಿಕವಾದಂಥ ನೆಲೆಯಲ್ಲಿ ಅದ್ಭುತವಾದಂಥ ಒಂದು ಚರ್ಚೆಗೆ ಆಹಾರ ಆಗಬೇಕಾದದ್ದು ಬೇಕಾಗಿಲ್ಲ. ಪಹಲ್ಗಾಮ್ ಮತ್ತು ಆಪರೇಷನ್ ಸಿಂಧೂರವನ್ನ ಸಂಪೂರ್ಣವಾಗಿ ನಾವು ಚರ್ಚೆಗೆ ಒಳಪಡಿಸಲಿಕ್ಕೆ ಸಿದ್ಧವಾಗಿದ್ದೇವೆ ಅಂತ ಹೇಳಿದರೂ ಕೂಡ ಆ ಚರ್ಚೆ ಸುಗಮವಾಗಿ ಸಾಗಬೇಕಾದದ್ದು ಅವರಿಗೆ ಬೇಕಾಗಿಲ್ಲ. ಗಲಾಟೆಯಾಗಬೇಕು, ದೊಂಬಿಯಾಗಬೇಕು, ಅಲ್ಲಿ ರಂಬ ರೂಟಿ ಆಗಬೇಕು, ಅಧಿವೇಶನ ಅದರ ಅರ್ಥವನ್ನು ಕಳ್ಕೋಬೇಕು, ಅಧಿವೇಶನ ಗೊಂದಲ ಆಗಬೇಕು, ಸುಗಮ ಆಗಬಾರದು. ಅದೇ ಅವರ ಅಜೆಂಡಾ. ಇಂಥ ಪರಿಸ್ಥಿತಿಯ ಮಧ್ಯೆ ಬಹಲ್ಪುರ್ ಆಪರೇಷನ್, ಪಹಲ್ಗಾಮ್ ಘಟನೆಗೆ ಪ್ರತಿದಾಳಿಯಾಗಿ ಪಾಕ್ ಆಕ್ಯುಪೈಡ್ ಕಾಶ್ ಕಾಶ್ಮೀರದ ನೆಲದಲ್ಲಿ ಹುಟ್ಟಡಗಿಸಲಿಕ್ಕೆ ಹೊರಟಂಥ ಭಯೋತ್ಪಾದಕರ ನೆಲೆಗಳನ್ನು ಕೇವಲ ಇಪ್ಪತ್ತೊಂದು ಇಪ್ಪತ್ತೆರಡು ನಿಮಿಷದಲ್ಲಿ ಭಾರತದ ಸೇನೆ ಏರ್ ಸ್ಟ್ರೈಕ್ ಮೂಲಕ ನೂರು ನೂರ ಹತ್ತು ಜನರ ಭಯೋತ್ಪಾದಕರ ಜೀವವನ್ನು ಕ್ಷಣ ಮಾತ್ರದಲ್ಲಿ ಉರುಳಿಸಿತು. ಅವರ ಇಡೀ ಆ ಬೆಟಾಲಿಯನ್ ಎಲ್ಲಿ ನೆಲೆಗೊಂಡಿತ್ತೋ ಅದನ್ನು ಧ್ವಂಸಗೊಳಿಸಿತು.
ಅದರಲ್ಲಿ ಕೆಲವರು ಇಂಜೂರ್ಡ್ ಆಗಿದ್ದರು. ಆ ಇಂಜೂರ್ಡ್ ಆದವರು ಕೆಲವರು ಚೇತರಿಸಿಕೊಳ್ತಾ ಇದ್ರು. ಅಂಥ ವ್ಯಕ್ತಿಗಳಲ್ಲಿ ಟ್ವೆಂಟಿ ಸಿಕ್ಸ್ ಬಾರ್ ಲೆವೆನ್ ಪಾರ್ಲಿಮೆಂಟಿನ ದಾಳಿ, ಭಾರತದ ದಶಕ ದಶಕಗಳಿಂದ ಯಾವೆಲ್ಲ ಪ್ರಮುಖ ದಾಳಿಗಳಾಗಿತ್ತೋ ಆ ದಾಳಿಗಳ ಕೀ ಪಿನ್, ಆ ದಾಳಿಗಳ ಮಾಸ್ಟರ್ ಮೈಂಡ್ ಮತ್ತು ಇಡೀ ಪಾಕಿಸ್ತಾನದ ಭಯೋತ್ಪಾದಕ ಸಂಘಟನೆಯ ಅದರ ಆರ್ಥಿಕವಾದಂಥ ಒಂದು ಶೇಖರಣೆ ಮಾಡುವಂಥ ಏನು ಮುಖ್ಯವಾದಂಥ ವ್ಯಕ್ತಿ ಅಂತಿದ್ರೋ ಆ ವ್ಯಕ್ತಿ ಅಬ್ದುಲ್ ಅಜೀಜ್ ಅನ್ನುವಂಥ ನೊಟೋರಿಯಸ್ ಭಯೋತ್ಪಾದಕ ಇವತ್ತು ಉರುಳಿದ್ದಾನೆ, ಫಿನಿಶ್ ಆಗಿದ್ದಾನೆ. ವಿಷಪ್ರಾಶನದಿಂದ ಅತ್ಯಂತ ದಾರುಣವಾಗಿ ಹತ್ಯೆಯಾಗಿದ್ದಾನೆ. ಅಂತಾರಾಷ್ಟ್ರೀಯ ಮಟ್ಟದ ಭಯೋತ್ಪಾದಕರು, ಆಮೇಲೆ ಅಮೇರಿಕ ಡೆಸಿಗ್ನೇಟೆಡ್ ಅಬ್ದುಲ್ ರಾಫ್ ಅವರೆಲ್ಲರೂ ಕಣ್ಣೀರು ಹಾಕ್ತಾ ಅವನಿಗೆ ಸ್ವರ್ಗ ಪ್ರಾಪ್ತಿಯಾಗಲಿ ಅಂತ ಪ್ರಾರ್ಥಿಸ್ತಾ ಇರುವಂಥ ವಿಡಿಯೋ ಕೂಡ ವೈರಲ್ ಆಗಿದೆ. ಭಾರತಕ್ಕೆ ಬೇಕಾದಂಥ MOST WANTED Abdul Aziz, ಈ ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಆಧಾರ ಸ್ತಂಭ. ಅಮೆರಿಕ, ಯು ಕೆ, ಕೊಲ್ಲಿ ರಾಷ್ಟ್ರಗಳಲ್ಲಿ ಸಾಮಾಜಿಕವಾದಂಥ ಒಂದು ಸದ್ವಿನಿಯೋಗಕ್ಕೆ ನಾವು ಫಂಡನ್ನು ಕಲೆಕ್ಟ್ ಮಾಡ್ತಾ ಇದ್ದೇವೆ, ಸಾಮಾಜಿಕ ಕಾರ್ಯಕ್ಕೆ ಬಳಸ್ತಾ ಇದ್ದೇವೆ ಅನ್ನುವ ನೆಪದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಇಂಟೆಲಿಜೆನ್ಸ್ ಆ ಇಡೀ ಜಾಲವನ್ನು ಕಣ್ತಪ್ಪಿಸಿ, ಭಾರತದ ಕಣ್ತಪ್ಪಿಸಿ, ಆಮೇಲೆ ಇವತ್ತು ವಿಶ್ವಸಂಸ್ಥೆ ಗ್ರೇ ಲಿಸ್ಟಿಗೆ ಪಾಕಿಸ್ತಾನವನ್ನ ಸೇರಿಸಲಿಕ್ಕೆ ಹೊರಟಾಗ ಅದರ ಕಣ್ಣನ್ನು ತಪ್ಪಿಸಿ ಅತ್ಯಂತ ನಾಜೂಕುತನದಿಂದ ಕೋಟಿ ಕೋಟಿ ಮಿಲಿಯನ್ ಗಟ್ಟಲೆ ಹಣವನ್ನು ಶೇಖರಿಸಿ ಪಾಕಿಸ್ತಾನದ ಭಯೋತ್ಪಾದಕ ಚಟುವಟಿಕೆಯ ಆರ್ಥಿಕವಾದಂಥ ಒಂದು ಸೇತುಬಂಧವಾಗಿದ್ದಂಥ ಇದೇ ಅಬ್ದುಲ್ ಅಜೀಜನನ್ನ ವಿಷಪ್ರಾಶನ ಮಾಡಿ ಕೊಲ್ಲಲಾಗಿದೆ. ಹಾಗಂತ ಭಾರತದ ಸೇನೆಯ ಇವರನ್ನು ಇವನನ್ನ ಕೊಂದದ್ದಲ್ಲ, ಅಥವಾ ಭಾರತ ಮೂಲದ ಯಾವುದೇ ಸಂಘಟನೆ ಕೊಂದದ್ದಲ್ಲ. ನಿಮಗೆ ಗೊತ್ತಿದೆ, ಭಾರತದ ಪರವಾದಂಥ ಅನಾಮಿಕ ಶೂಟರ್ಸ್ಗಳು ಹಿಟ್ ಆ್ಯಂಡ್ ರನ್ ಮಾಡುವ ಮೂಲಕ ಕೊಲ್ಲುವವರು, ವಿಷಪ್ರಾಶನ ಮಾಡುವ ಮೂಲಕ ಭಯೋತ್ಪಾದಕರನ್ನು ಮುಗಿಸುವಂಥ ಕೆಲಸ ವರ್ಷಾನುಗಟ್ಟಲೆಯಿಂದ ನಡೀತಾ ಇದೆ. ಪಾಕಿಸ್ತಾನದಲ್ಲಿ ನಡೆದಂಥ ಈ ಒಂದು ಘಟನೆ ಪ್ರಾಯಶಃ ಮೂವತ್ತೊಂದು ಮೂವತ್ತೆರಡನೆಯ ಭಯೋತ್ಪಾದಕನ ಹತ್ಯೆ ಇರಬೇಕು. ಭಾರತದ ಪರವಾಗಿ ಭಾರತದ ಒಂದು ಮಿತ್ರತ್ವವನ್ನು ಸ್ವೀಕರಿಸಿದ ಈ ಅನಾಮಿಕ ವ್ಯಕ್ತಿಗಳು ಭಾರತಕ್ಕೆ ಯಾರು ಸಿಂಹ ಸ್ವಪ್ನವಾಗಿ ಕಾಡಿದ್ದೇವೆ ಅಂತ ನರಿಗಳ ಹಾಗೆ ಬದುಕ್ತಾ ಇದ್ರೋ ಅಂಥ ಒಂದು ಮೋಸ್ಟ್ ವಾಂಟೆಡ್ ಭಯೋತ್ಪಾದಕರನ್ನ ನಿರಂತರವಾಗಿ ಉರುಳಿಸ್ತಾ ಬಂದಿದ್ದಾರೆ. ಅಂಥವರಿಗೆ ಭಾರತ ಅಭಿನಂದಿಸ್ತದೆ. ನಾವು ಮಾಡಲಿಕ್ಕಾಗದೇ ಇದ್ದ ಕೆಲಸವನ್ನ ಈ unknown shooters hit and run ಮೂಲಕ ಕೊಲ್ಲುವ ಮತ್ತು ವಿಷಪ್ರಾಶನ ಮಾಡುವ ಮೂಲಕ ಈ ಭಯೋತ್ಪಾದಕರ ಹುಟ್ಟಡಗಿಸುವ ಕೆಲಸವನ್ನ ನಿರಂತರವಾಗಿ ದೇಶಾಂತರದಲ್ಲಿ ಮಾಡ್ತಾ ಇದೆ. ಅವರು ಭಾರತದ ಪ್ರಿಯರು, ಭಾರತದ ಸ್ವಾಭಿಮಾನಿಗಳು ಮತ್ತು ಭಾರತಕ್ಕೆ ಅತ್ಯಂತ ಋಣಬದ್ಧತೆಯಿಂದ ಕೆಲಸ ಮಾಡುವಂಥ ಈ ಒಂದು ಏನು ನಮ್ಮ ಸೈನ್ಯ ಮಾಡಬೇಕಾಗಿತ್ತು, ನಾವು ಮಾಡಬೇಕಾಗಿತ್ತು, ಆದರೆ ಅವರೇ ಅದನ್ನು ಕೊಂದು ಕಳೆಯುವ ಮೂಲಕ ಭಾರತಕ್ಕೆ ನಿಟ್ಟುಸಿರು ಬಿಡುವ ಹಾಗೆ ಮಾಡಿದ್ದಾರೆ. ಭಾರತಕ್ಕೆ ಅತ್ಯಂತ ಸುಖದ ಸುದ್ದಿಯನ್ನ ಕೊಟ್ಟಿದ್ದಾರೆ. ಈ ವ್ಯಕ್ತಿಯನ್ನ ಬಾ ಪಾಕಿಸ್ತಾನ ಮತ್ತು ಪಾಕಿಸ್ತಾನದ ಸೇನೆ, I S I ಅತ್ಯಂತ ರಹಸ್ಯವಾಗಿ ಭದ್ರತೆಯನ್ನು ಒದಗಿಸಿ ಅವನನ್ನು ರಕ್ಷಿಸ್ತಾ ಇತ್ತು. ಇದೇ ಆಪರೇಷನ್ ಸಿಂಧೂರದ ಬಹಲ್ಪುರ ಒಂದು ಕಾರ್ಯಾಚರಣೆಯಲ್ಲಿ ಇವನು ಇಂಜೂರ್ಡ್ ಆಗಿದ್ದ, ಚೇತರಿಸಿಕೊಳ್ತಾ ಇದ್ದ. ದಿಢೀರಾಗಿ ಅವನಿಗೆ ಫುಡ್ ಪಾಯ್ಸನ್ ಆಗಿದೆ ಅಂತೇಳಿ ಏದುರುಸಿರು ಬಿಡ್ತಾ ಇದ್ದಂಥ ಸ್ಥಿತಿಯಲ್ಲಿ ಆಸ್ಪತ್ರೆಗೆ ಸೇರಿಸಲಾಗಿತ್ತು. ಆದರೆ ಅಲ್ಲಿ ಯಾವುದೇ ಚಿಕಿತ್ಸೆ ಫಲಕಾರಿಯಾಗದನೆ ಈ ಭಯೋತ್ಪಾದಕ ಭಾರತಕ್ಕೆ ಬೇಕಾದಂಥ ನೊಟೋರಿಯಸ್ ದೇಶದ್ರೋಹಿ ಸಾವನ್ನಪ್ಪಿದ್ದಾನೆ. ಇದು ಭಾರತಕ್ಕೆ ಅತ್ಯಂತ ಸುಖದ ಸುದ್ದಿ. ಭಾರತದ ಮೇಲಿನ ಸ್ವಾಭಿಮಾನದಿಂದ, ಭಾರತದ ಮೇಲಿನ ಒಂದು ಗೌರವ, ಪ್ರೀತಿ, ವಿಶ್ವಾಸದಿಂದ ಅನಾಮಿಕರು ಅಲ್ಲಿ ಭಾರತಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಭಾರತವನ್ನ ಅಸ್ಥಿರಗೊಳಿಸುವಂಥ ಇಡೀ ಶಕ್ತಿಗಳನ್ನ ನಿರ್ನಾಮ ಮಾಡ್ತಾ ಇದ್ದಾರೆ. ಆದರೆ ಇದೇ ನಮ್ಮ ಭಾರತದ ಒಳಗಡೆ ವಿರೋಧ ಪಕ್ಷದ ಹೆಸರಿನಲ್ಲಿರುವಂಥ ಈ ಇಂಡಿಕೂಟ ಭಾರತದ ಶೌರ್ಯ, ಸಾಹಸ, ಸ್ವಾಭಿಮಾನದ ಕಾರ್ಯಾಚರಣೆಯನ್ನ ಮಾಡಿದಂಥ ಸೈನಿಕರ ಆತ್ಮಸ್ಥೈರ್ಯವನ್ನ ಅಥವಾ ಅವರ ಸ್ವಾಭಿಮಾನವನ್ನ ಕೆಣಕಿ ಕೆಣಕಿ ಬೆಂಕಿ ಇಡುವ ಕೆಲಸವನ್ನ ಮಾಡ್ತಾ ಇದೆ. ಅತ್ಯಂತ ಹಿಂಸಾತ್ಮಕವಾಗಿ ಈ ಆಪರೇಷನ್ ಸಿಂಧೂರವನ್ನು ವ್ಯಾಖ್ಯಾನಿಸ್ತಾ ಇದೆ. ನಮ್ಮ ಇಡೀ ಸೈನ್ಯದ ಕಾರ್ಯಾಚರಣೆಯನ್ನ ಪ್ರಶ್ನಿಸ್ತಾ ಇದೆ. ಎಂಥ ದುರಂತ ಅಲ್ವಾ ಇದು? ಇಡೀ ಪಾಕಿಸ್ತಾನದ ಒಂದು ಭವಿಷ್ಯವನ್ನೇ ಭಾರತ ಕೊಂದು ಕಳೆದಿದೆ. ಇನ್ನೊಂದು ಒಂದು ಒಂದೂವರೆ ದಶಕ ಬೇಕು ಭಾರತದ ವಿರುದ್ಧ ಮತ್ತೆ ಸಂಘಟನೆಗೊಂಡು ಮತ್ತೆ ಪವರ್ಫುಲ್ ಆಗಿ ನಮ್ಮ ಎದುರು ನಿಲ್ಲಿಕ್ಕೆ ಪಾಕಿಸ್ತಾನಕ್ಕೆ. ಅವರ ಇಡೀ ಯುದ್ಧದ ನೆಲೆಗಳನ್ನೇ ಧ್ವಂಸ ಮಾಡಲಾಗಿದೆ. ಅಂಥ ಒಂದು ವೀರೋಚಿತವಾದ ಕೆಲಸವನ್ನ ಮಾಡುವ ಮೂಲಕ ವಿಶ್ವಮಟ್ಟದಲ್ಲಿ ಇವತ್ತು ಪ್ರತಿ ಒಂದು ಹಂತದಲ್ಲಿ ಭಾರತ ಮೇಲುಗೈಯನ್ನು ಸಾಧಿಸ್ತಾ ಇದೆ.
ನಂಬರ್ ಒನ್ ಅನ್ನುವ ಹಂತಕ್ಕೆ ಬಂದು ನಿಂತಿದೆ. ಇಷ್ಟಾಗಿಯೂ ಭಾರತ ಯಾವುದೇ ಆರ್ಥಿಕ ಒಂದು ಗೊಂದಲಕ್ಕೋ ಆರ್ಥಿಕ ಏರುಪೇರುತನಕ್ಕೋ ಬಲಿಯಾಗಿಲ್ಲ. ತನ್ನ ಆರ್ಥಿಕ ಸ್ಥಿರತೆಯನ್ನು ಭದ್ರವಾಗಿ ಕಾಪಾಡಿಕೊಂಡು ಪಾಕಿಸ್ತಾನವನ್ನು ಹುಟ್ಟಡಗಿಸುವ ಕೆಲಸದಲ್ಲಿ ನಿರ್ಣಾಯಕವಾದಂಥ ಪಾತ್ರವನ್ನು ನಿರ್ವಹಿಸಿದೆ. ಇಡೀ ವಿಶ್ವದಲ್ಲಿ ಆರ್ಥಿಕ ಅಸ್ಥಿರತೆ ಇವತ್ತು ಕಾಡ್ತಾ ಇದ್ರೂ ಕೂಡ ನಮ್ಮ ಭಾರತ ಯಾವುದೇ ರೀತಿಯ ಆತಂಕಿ ಆತಂಕಕ್ಕೆ ಒಳಗಾಗಿಲ್ಲ, ಆರ್ಥಿಕವಾದ ಅಸ್ಥಿರತೆಯನ್ನು ಅನುಭವಿಸಿಲ್ಲ. ಕೋವಿಡ್ನಂಥ ಮಹಾಮಾರಿ ಬಂದಾಗಲೂ ಕೂಡ ಭಾರತ ಜಿ ಡಿ ಪಿಯನ್ನು ಏರುಗತಿಯಲ್ಲೇ ಕಾದುಕೊಂಡಿತ್ತು. ಭಾರತ ಇವತ್ತು ನಾಲ್ಕನೆಯ ಬಲಾಢ್ಯ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ. ಇಂಥ ಶಸ್ತ್ರಾಸ್ತ್ರ ಒಂದು ಖರೀದಿಯೇ ನಮ್ಮ ಜೀವಾಳ ಅಂತ ಎಪ್ಪತ್ತೈದು ವರ್ಷ ಬದುಕಿದ ಭಾರತಕ್ಕೆ ನಾವು ಶಸ್ತ್ರಾಸ್ತ್ರವನ್ನು ನಿರ್ಮಿಸಬಲ್ಲೆವು, ಇಡೀ ಪ್ರಪಂಚಕ್ಕೆ ನಾವು ಶಸ್ತ್ರಾಸ್ತ್ರವನ್ನು ಒದಗಿಸಬಲ್ಲೆವು ಮತ್ತು ನಿರ್ಣಾಯಕವಾದಂಥ ಅತ್ಯಂತ ಸಶಕ್ತವಾದಂಥ ಶಸ್ತ್ರಾಸ್ತ್ರಗಳನ್ನು ನಿರ್ಮಿಸುವ ತಾಕತ್ತು ನಮಗಿದೆ ಅನ್ನೋದನ್ನು ಆಪರೇಷನ್ ಸಿಂಧೂರದ ಮೂಲಕ ನಾವು ತೋರಿಸ್ಕೊಟ್ಟಿದ್ದೇವೆ. ಇವತ್ತು ಆ ಮೂಲಕ ಇಪ್ಪತ್ತಾರು ಕೋಟಿ ಇದ್ದದ್ದನ್ನು ಆರುನೂರ ಇಪ್ಪತ್ತೆಂಟು ಕೋಟಿಯ ಮಟ್ಟಕ್ಕೆ ರಫ್ತಿನ ವ್ಯವಹಾರವನ್ನು ಏರಿಸ್ಕೊಂಡಿದ್ದೇವೆ. ಟರ್ಕಿಯಂತ, ರಷ್ಯಾದಂಥ, ಅಮೆರಿಕದಂಥ, ಚೈನಾದಂಥ ಇಂಥ ಶಸ್ತ್ರಾಸ್ತ್ರಗಳ ಒಂದು ರಫ್ತಿನ ವ್ಯವಹಾರದಲ್ಲೇ ತಮ್ಮ ಆರ್ಥಿಕ ಬಲಾಢ್ಯತೆಯನ್ನು ಕಟ್ಟಿಕೊಂಡ ದೇಶಕ್ಕೇನೆ ಇವತ್ತು ಮುಸುಡಿಗೆ ಮುಸುಡು ಹೊಡೆದು ಅವರ ಇಡೀಯದಾದ ಶಸ್ತ್ರಾಸ್ತ್ರದ ರಫ್ತಿನಲ್ಲಿ ನಿರ್ಣಾಯಕವಾಗಿ ಐತಿಹಾಸಿಕವಾಗಿ ಅವರು ಅವರ ಷೇರು ಮಾರುಕಟ್ಟೆಯನ್ನು ಪಾತಾಳಕ್ಕೆ ಕುಸಿಯುವ ಹಾಗೆ ಮಾಡಿದ್ದೇವೆ. ನಮ್ಮ ಶಸ್ತ್ರಾಸ್ತ್ರ ರಫ್ತು ನೆಲೆಯಲ್ಲಿ ನಮ್ಮ ಷೇರು ಮಾರುಕಟ್ಟೆ ಗಗನಕ್ಕೇರಿದೆ. ಇಂಥ ಒಂದು ಬೆಳವಣಿಗೆಯನ್ನು ಕೂಡ ಅತ್ಯಂತ ಕ್ಷುದ್ರವಾಗಿ ಕಾಣುವ ಕಾಂಗ್ರೆಸ್ಸಿಗೆ ಮಾನವೂ ಇಲ್ಲ, ಮರ್ಯಾದೆಯೂ ಇಲ್ಲ, ಸ್ವಾಭಿಮಾನವೂ ಇಲ್ಲ, ದೇಶಪ್ರೇಮವೂ ಇಲ್ಲ, ಯಾವುದೂ ಇಲ್ಲ, ಕೇವಲ ಅಧಿಕಾರ ರಾಜಕಾರಣ. ಅದಲ್ಲದೆ ಇದ್ದರೆ ಈ ಅನಾಮಿಕ ವ್ಯಕ್ತಿಗಳ ವಿಷಪ್ರಾಶನದಿಂದ ಇವತ್ತು most notorious S I S I T F ಅನ್ನು ಕಣ್ತಪ್ಪಿಸಿ, ಅಂತಾರಾಷ್ಟ್ರೀಯ ಇಂಟೆಲಿಜೆನ್ಸ್ ಜಾಲವನ್ನು ಕಣ್ತಪ್ಪಿಸಿ ಫಂಡ್ ರೈಸ್ ಮಾಡುವ ಮೂಲಕ ಪಾಕಿಸ್ತಾನದ ಭಯೋತ್ಪಾದಕ ಇಡೀ ಅಡಗುದಾಣಕ್ಕೆ ಆರ್ಥಿಕ ಶಕ್ತಿಯ ಹರಿವನ್ನು ತಂದು ನಿಲ್ಲಿಸುವ ಏಕೈಕ ಕೀಪಿನ್ ಆಧಾರ ಸ್ತಂಭ ಲಷ್ಕರ್ ಎ ತೊಯ್ಬಾದ ಮೇನ್ ಸ್ಟ್ರೀಮಿನ ಒಬ್ಬ ವ್ಯಕ್ತಿಯನ್ನ ಇವತ್ತು ಹೊಡೆದುರುಳಿಸಲಾಗಿದೆ, ಫಿನಿಶ್ ಮಾಡಲಾಗಿದೆ. ಅಂಥದ್ರಲ್ಲೂ ಕೂಡ ನಾವು ಆಪರೇಷನ್ ಸಿಂಧೂರವನ್ನು ಅದರ ಪರ್ಯಾಯವಾಗಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಹಿತವನ್ನು ಕಾಪಾಡುವುದಕ್ಕೆ ಅನೂಹ್ಯವಾಗಿ ಅನಾಮಿಕ ವ್ಯಕ್ತಿಗಳು ಇವತ್ತೇನು ಕೆಲಸ ಮಾಡ್ತಾ ಇದ್ದಾರೆ, ಅಂಥವರಿಗಿರುವ ಭಾರತದ ಪ್ರೇಮ ಈ ನಮ್ಮ ವಿರೋಧ ಪಕ್ಷಗಳಿಗೂ ಇಲ್ವಲ್ಲ ಅನ್ನೋದು ಬಹಳ ಬಹಳ ನೋವಿನ ಸಂಗತಿ. ಈ ವ್ಯಕ್ತಿ ಖಿದ್ಮತ್ ಇ ಖಲ್ಕ್ ಅಂತ ಒಂದು ಸಮಾಜ ಸೇವೆ ಸಂಸ್ಥೆಯನ್ನು ಹುಟ್ಟುಹಾಕಿ ಆ ಮೂಲಕ ಅದರ ಅಂತಾರಾಷ್ಟ್ರೀಯ ಮಟ್ಟದ ಎಲ್ಲ ಕಣ್ತಪ್ಪಿಸಿ ಫಂಡ್ ರೈಸ್ ಮಾಡ್ತಾ ಇದ್ದದ್ರು ಇದ್ದ. ಆಮೇಲೆ ಬರ ಭಾರತದ ಮೇಲೆ ನಡೆದಂಥ ಬಹುತೇಕ ದಾಳಿ, ಅದರ ಮುಖ್ಯ ಸೂತ್ರಧಾರ ಇದೇ ಕಿಡಿಗೇಡಿ, ಇದೇ ದೇಶದ್ರೋಹಿ, ಇದೇ ಭಯೋತ್ಪಾದಕನಾಗಿದ್ದ. ಅವನನ್ನು ಇವತ್ತು ಹುಟ್ಟಡಗಿಸಲಾಗಿದೆ, ಅವನನ್ನು ಉರುಳಿಸಲಾಗಿದೆ. ಅವನ ಸಾವು ಎಂಥ ದಾರುಣವಾಗಿತ್ತು ಅಂದರೆ ಆ ವಿಡಿಯೋವನ್ನು ನಾವು ಪ್ರಾಯಶಃ ಪ್ರಕಟಿಸಲಿಕ್ಕೆ ಆಗುವುದಿಲ್ಲ, ಯಾಕೆಂದರೆ ಯೂಟ್ಯೂಬಿಗೆ ಅದರದೇ ಆದಂಥ ಒಂದು ನಿಯಮ ಇದೆ. ಆ ಯೂಟ್ಯೂಬ್ನಲ್ಲಿ ಅದನ್ನು ಪ್ರಕಟಿಸಲಿಕ್ಕೆ ಆಗದೇ ಇದ್ದರೂ ನಾವದನ್ನು ನೋಡಿದ್ದೇವೆ. ಸುತ್ತಲೂ ಅಂತಾರಾಷ್ಟ್ರೀಯ ಮಟ್ಟದ ಭಯೋತ್ಪಾದಕರು, ಆಮೇಲೆ ಅವರ ಕಣ್ಣೀರು, ಅವನು ವಿಲ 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 ಅಂತ ಒದ್ದಾಡಿ ದಾರುಣವಾಗಿ ಸಾಯುವ ಅವನ ಆ ವಿಡಿಯೋ ಇವತ್ತು ವೈರಲ್ ಆಗಿದೆ. ಅಬ್ದುಲ್ ರಾಪ್ ಅನ್ನುವಂಥ ಈ ಯು ಎಸ್ ಎ ಡೆಸಿಗ್ನೇಟೆಡ್ ಒಬ್ಬ ಅಂತಾರಾಷ್ಟ್ರೀಯ ಮಟ್ಟದ ಭಯೋತ್ಪಾದಕ ಕಣ್ಣೀರಿಟ್ಟು ಅವನಿಗೆ ಸ್ವರ್ಗ ಪ್ರಾಪ್ತಿಯಾಗಲಿ ಅಂತ ಪ್ರಾರ್ಥಿಸ್ತಾ ಇದ್ದ ಕಳ್ಳನ ಮಕ್ಕಳು. ಭಾರತವನ್ನು, ಭಾರತದ ಜನಸಾಮಾನ್ಯರನ್ನು ಆಹುತಿ ಪಡೆದಂಥ ಟ್ವೆಂಟಿ ಸಿಕ್ಸ್ ಬಾರ್ ಲೆವೆನ್ ಮತ್ತು ಪಾರ್ಲಿಮೆಂಟಿನ ಮೇಲೆ ಆದ ದಾಳಿಯ ಒಂದು ಸೂತ್ರಧಾರಿಕೆಯನ್ನು ಹೊಂದಿದಂಥ ಈ ವ್ಯಕ್ತಿ ಇವತ್ತು ವಿಷಪ್ರಾಶನದಿಂದ ಸತ್ತಿದ್ದಾನೆ ಅನ್ನೋದು, ಧರಾಶಾಯಿಯಾಗಿದ್ದಾನೆ ಅನ್ನೋದು ಭಾರತಕ್ಕೆ ಇನ್ನಿಲ್ಲದ ಒಂದು ಅದ್ಭುತವಾದಂಥ ಸುದ್ದಿ. ಇದರ ಮಧ್ಯೆ ಪಾಕಿಸ್ತಾನ ಆಪರೇಷನ್ ಸಿಂಧೂರದ ಮೂಲಕ ನಮಗೇನೂ ಆಗಿಲ್ಲ, ನಮ್ಮೇಲೂ ಏನೂ ಆಗಿಲ್ಲ ಅಂತ ಆರಂಭದಲ್ಲಿ ರಾಗ ಎಳೆದು ಸುಳ್ಳನ್ನು ಹೇಳಿ ಇಡೀ ಪ್ರಪಂಚದ ಕಣ್ಣನ್ನು ಬೇರೆ ರೀತಿಯಲ್ಲಿ ಹುಬ್ಬೇರಿಸುವಂತೆ ಮಾಡಿತ್ತು. ಆಮೇಲೆ ನಮ್ಮ ಮೇಲೆ ದಾಳಿಯಾಗಿದೆ, ನಮ್ಮ ಮೇಲೆ ನಮ್ಮ ಏರ್ಕ್ರಾಫ್ಟಿನ ಎಲ್ಲ ಒಂದು ಉಡಾವಣೆಯ ನೆಲೆಗಳನ್ನು ಧ್ವಂಸಗೊಳಿಸಲಾಗಿದೆ, ನಮ್ಮ ಏರ್ ಸ್ಟ್ರಿಪ್ಪು ಸಂಪೂರ್ಣವಾಗಿ ನಾಶ ಆಗಿದೆ, ಈ ಎಲ್ಲ ಮಾತುಗಳನ್ನು ಹೇಳ್ತಾ ಬಂತು. ಆದರೆ ಇದರಲ್ಲಿ ಬಹಳ ಬಹಳ ಮುಖ್ಯವಾದದ್ದು, ಭಾರತ ನ್ಯೂಕ್ಲಿಯರ್ ವೆಪನ್ನನ್ನು ಬಚ್ಚಿಟ್ಟಂಥ ಪಾಕಿಸ್ತಾನದ ಈ ಕಿನಾರ ಹಿಲ್ಸ್ ಏನಿದೆ ಅದರ ಮೇಲೆ ದಾಳಿ ಮಾಡಿದೆ ಅನ್ನುವಂಥದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಯಿತು. ಕಾರಣ ಏನು ಅಂತಂದರೆ, ಅಮೆರಿಕದಿಂದ ಅದನ್ನು ಆ ಅಣುವಿಕಿರಣವನ್ನು ತಡೆಯುವ ಇಡೀಯದಾದಂಥ ತಂತ್ರಜ್ಞಾನ ಹೊಂದಿರುವಂಥ ಮಹಾ ಒಂದು ವಿಮಾನ ತಕ್ಷಣ ಅಲ್ಲಿಗೆ ಬಂತು ಡ್ಯಾಮೇಜ್ ಕಂಟ್ರೋಲ್ ಮಾಡಲಿಕ್ಕೆ. ಆದರೂ ಕೂಡ ಪಾಕಿಸ್ತಾನ ಒಪ್ಕೊಂಡಿರಲಿಲ್ಲ. ಈಗ ನಿಮಗೆ ಗೊತ್ತಿದೆ ಭಾರತದ ಶಕ್ತಿ ಯಾವ ಮಟ್ಟದ್ದು ಅನ್ನೋದನ್ನು ನಿಮಗೆ ಕಂಪ್ಯಾರಿಟಿವ್ಲಿ ಹೇಳಬೇಕು ಅಂತಾದರೆ, ಇರಾನಿನ ಅಣು ಮತ್ತು ಇಸ್ರೇಲಿನ ಯುದ್ಧದ ಮಧ್ಯೆ ಪ್ರವೇಶ ಮಾಡಿದಂಥ ಅಮೆರಿಕ ಇರಾನ್ ಅಣುಬಾಂಬು ತಯಾರಿಕಾ ಆ ಒಂದು ಅಡಗುದಾಣ ಅಂತೇನಿತ್ತು ನೆಲದಡಿಯಲ್ಲಿ, ಆ ನೆಲದಡಿಯಲ್ಲಿ ಇರುವಂಥ ಅಣುಬಾಂಬು ತಯಾರಿಕೆಯ ಅಡಗುದಾಣದ ಮೇಲೆ ಬಂಕರ್ ಬಸ್ಟರ್ ಮೂಲಕ ದಾಳಿ ಮಾಡಿತು. ವಿಶ್ವದಲ್ಲಿ ಅತ್ಯಂತ ಪ್ರಭಾವಶಾಲಿಯಾದಂಥ ಬಂಕರ್ ಬಸ್ಟರ್ ಅಮೆರಿಕ ಮತ್ತು ರಷ್ಯಾದಲ್ಲಿ ಮಾತ್ರ ಇರುವಂಥದ್ದು. ಈಗ ಭಾರತ ಅದಕ್ಕಿಂತ ಅದರ ಅಪ್ಪನಂಥದ್ದನ್ನು ತಯಾರು ಮಾಡ್ತಾ ಇದೆ, ಅದು ಪ್ರಶ್ನೆ ಬೇರೆ. ಅಂಥ ಬಂಕರ್ ಬಸ್ಟರನ್ನು ಬಳಸಿಯೂ ಕೂಡ ಕೊನೆಗೂ ಗೊತ್ತಾದದ್ದೇನು, ಇರಾನಿನ ಅಣುಬಾಂಬ್ ತಯಾರಿಕೆಯ ನೆಲೆಯ ಮೇಲ್ಪದರನ್ನಷ್ಟೇ ಹೊಡೆಯಲಿಕ್ಕೆ ಸಾಧ್ಯ ಆಯಿತು. ಆದರೆ ಭಾರತ ಆಪರೇಷನ್ ಸಿಂಧೂರದ ಮೂಲಕ ಕಿನಾರ ಹಿಲ್ಸ್ನಲ್ಲಿ ಏನು ನ್ಯೂಕ್ಲಿಯರ್ ವೆಪನ್ನನ್ನು ಅಲ್ಲಿ ಬಚ್ಚಿಟ್ಟಿತ್ತೋ ಅದರ ಹೆಬ್ಬಾಗಿಲಿಗೆ ಹೊಡೆದಿದೆ. ಭಾರತದಲ್ಲಿ ಮಾಧ್ಯಮದ ಪ್ರಶ್ನೆ ಮಾಡಿತ್ತು ನಮ್ಮ ಸೇನಾಧಿಕಾರಿಗಳಲ್ಲಿ, ಕಿನಾರ ಹಿಲ್ಸಿನಲ್ಲಿ ನೀವು ದಾಳಿ ಮಾಡಿದ್ರಂತೆ, ಅಲ್ಲಿ ಪಾಕಿಸ್ತಾನದ ನ್ಯೂಕ್ಲಿಯರ್ ವೆಪನ್ಸಿನ ದಾಸ್ತಾನಿದೆ, ಹೌದಾ ಅಂತ ಕೇಳಿದಾಗ, ಹೌದಾ ನಮಗೆ ಗೊತ್ತೇ ಇಲ್ವಲ್ಲ, ಕಿನಾರ ಹಿಲ್ಸ್ನಲ್ಲಿ ಪಾಕಿಸ್ತಾನದ ನ್ಯೂಕ್ಲಿಯರ್ ವೆಪನ್ನಿನ ದಾಸ್ತಾನಿದೆಯಾ, ಓಹೋ ನೀವು ಕೊಟ್ಟ ಒಳ್ಳೆಯ ವಿಷಯ ಇದು, ಸ ಭಾಳ ಸಂತೋಷ, thank you ಅಂತ ಹೇಳಿದರು, ನಕ್ಕಿದ್ರು ವಿನಃ ಅದನ್ನು ಒಪ್ಪಿಕೊಂಡಿರಲಿಲ್ಲ. ಆದರೆ ಈಗ ಈ ಯುದ್ಧ ತ ಒಂದು ತಂತ್ರಜ್ಞತೆಯಲ್ಲಿ ನೈಪುಣ್ಯತೆಯನ್ನು ಹೊಂದಿದ Daniel Simon O S I N T ಮೂಲಕ ಜೂನ್ ಇಪ್ಪ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನು ಭಾರತ ಆಪರೇಷನ್ ಸಿಂಧೂರವನ್ನು ಮಾಡಿತ್ತಲ್ಲ, ಅದರ ಇಡೀಯದಾದಂಥ ಕಾರ್ಯಾಚರಣೆಯ ಮೂಲ ಧಾತುವನ್ನು ಸಂಗ್ರಹಿಸಿ ಸ್ಯಾಟಲೈಟ್ ಪಿಕ್ಚರ್ಸನ್ನು ಬಳಸಿ ಅವರು ನಿರಕ್ಕಾಗಿ ಕರಾರುವಕ್ಕಾಗಿ ಹೇಳಿದರೆ, ಆ ಯಾಕೆ ಕದನ ವಿರಾಮಕ್ಕೆ ಪಾಕಿಸ್ತಾನ ಮುಂದಾಯಿತು? ನಮ್ಮ ಕಾಂಗ್ರೆಸ್ಸು ಏನು ಟ್ರಂಪು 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 ಅವರು ಹೇಳಿದ್ದಾರೆ, ಅವರೇ ಮಾಡಿದ್ದಾರೆ, ಭಾರತದ ಇದು ಆಡಳಿತಕ್ಕೆ ನಾಚಿಕೆ ಆಗಬೇಕು, ಭಾರತದ ಸ್ವಾಭಿಮಾನವನ್ನು ತೆಗೆದು ಅಮೆರಿಕದಲ್ಲಿ ಅಡವಿಟ್ರು ಎಲ್ಲ ಮಾತಾಡ್ತಾರಲ್ಲ. ಈ O S I N T ಇಡೀ ಪ್ರಪಂಚದಲ್ಲಿ ಅತ್ಯಂತ ಒಂದು ಏನು ಕರಾರುವಕ್ಕಾದಂಥ ಒಂದು ನೆಲೆ ಮತ್ತು ಬೆಲೆಯನ್ನು ಉಳಿಸ್ಕೊಂಡಂಥದ್ದು. ಅದು ಹೇಳಿತು ಅಂತಂದರೆ ಅದು ನೂರಕ್ಕೆ ನೂರು ಸತ್ಯ ಅಂತ ಅರ್ಥ. ಅದರಲ್ಲೂ ಡ್ಯಾನಿಯಲ್ ಸೈಮನ್ ಬಹಳ ನಿಪುಣವಾದಂಥ ಯುದ್ಧ ತಂತ್ರಜ್ಞ. ಅವರು ಈ ಪಿಕ್ಚರ್ ಸಮೇತ ನ್ಯೂಕ್ಲಿಯರ್ ದಾಸ್ತಾನು ಕಿನಾರ ಹಿಲ್ಸಿನ ಹೆಬ್ಬಾಗಿಲಿಗೆ ಭಾರತ ಹೊಡೆದೇ ಹೊಡೆದಿದೆ. ಇಡೀಯದಾಗಿ ಡ್ಯಾಮೇಜ್ ಮಾಡಿಲ್ಲ, ಆದರೆ ಪಾರ್ಶ್ವಲಿ ನಿರ್ಣಾಯಕವಾಗಿ ಡ್ಯಾಮೇಜ್ ಮಾಡ್ತು. ಆ ಡ್ಯಾಮೇಜಿಗೆ ಹೆದರಿಯೇ ಪಾಕಿಸ್ತಾನ ಈ ಕದನ ವಿರಾಮಕ್ಕೆ ಭಾರತದ ಕೈಕಾಲು ಹಿಡೀಲಿಕ್ಕೆ ಬಂತು ಅನ್ನೋದಂಥ ವ್ಯಾಖ್ಯಾನವನ್ನು ಅವರು ಅತ್ಯಂತ ಕರಾರುವಕ್ಕಾಗಿ ನೀಡಿದ್ದಾರೆ. ಭಾರತ ಇಡೀಯದಾಗಿ ಕಿನಾರ ಹಿಲ್ಸಿನ ದಾಸ್ತಾನನ್ನು ಉಡೀಸ್ ಮಾಡಬಹುದಿತ್ತು, ಆದರೆ ಭಾರತದ ಉದ್ದೇಶ ಅದಲ್ಲ. ಭಾರತ ಜನಸಾಮಾನ್ಯರ ಮೇಲೆ ಯಾವುದೇ ರೀತಿಯ ಪರಿಣಾಮ ಬೀರುವ ಯುದ್ಧಕ್ಕೂ ಮುಂದಾಗುವ ಮನೋಧರ್ಮವನ್ನು ಆ ಕ್ಷಣದಲ್ಲಿ ಹೊಂದಿರಲಿಲ್ಲ. ಕೇವಲ ಭಯೋತ್ಪಾದಕರ ನೆಲೆಗಳು, ಭಯೋತ್ಪಾದಕರು, ಭಯೋತ್ಪಾದಕರನ್ನ ಪ್ರಾಯೋಜಿಸುವವರು ಅಂದರೆ I S I, ಪಾಕಿಸ್ತಾನದ ಸೇನೆ, ಪಾಕಿಸ್ತಾನದ ಸರ್ಕಾರ, ಇದಷ್ಟೇ ಟಾರ್ಗೆಟ್ ಆಗಿತ್ತು. ಆದ್ದರಿಂದ ಒಂದು ಜಸ್ಟ್ ಒಂದು ಟ್ರೈಲರ್, ನಾವು ಮನಸ್ಸು ಮಾಡಿದರೆ ನಿಮ್ಮನ್ನು ಯಾವ ರೀತಿ ಹೊಡೆತೇವೆ, ಯಾವ ರೀತಿ ಭಸ್ಮ ಮಾಡ್ತೇವೆ ನಿಮ್ಮನ್ನು, ತಗೊಳ್ಳಿ ಒಂದು ಸ್ಯಾಂಪಲ್ಲು ಅಂತೇಳಿ ಆ ಒಂದು ನ್ಯೂಕ್ಲಿಯರ್ ದಾಸ್ತಾನಿರುವ ಕಿನಾರ ಹಿಲ್ಸಿನ ಹೆಬ್ಬಾಗಿಲಿಗೆ ಬಾಂಬಿಂಗನ್ನು ಮಾಡಿದೆ. ಆವಾಗ ತತ್ತರಿಸಿ ಹೋಯಿತು ಪಾಕಿಸ್ತಾನ. ಈ ಪುಟ್ಗೋಸಿ ಟ್ರಂಪು ಗಿಂಪು ಏನು ಅಲ್ಲ, ಅಮೆರಿಕದ ನ್ಯೂಕ್ಲಿಯರ್ ದಾಸ್ತಾನು ಅಲ್ಲಿದೆ, ಅದಕ್ಕಾಗಿ ವಿಮಾನ ಓಡಿ ಬಂದದ್ದಲ್ಲಿ. ಇಲ್ಲಿ ಟುಸ್ಪಟಾಕಿ ಥರ ಭಾರತದ ಒಳಗಡೆಯೂ ಒಂದು ರಾಜಕೀಯ ಷಡ್ಯಂತ್ರವನ್ನ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೋದಿಯವರ ಇಡೀ ಪ್ರಭಾವವನ್ನು ಕುಗ್ಗಿಸುವ, ಆ ಮೂಲಕ ಭಾರತದ ಅಭಿವೃದ್ಧಿಗೆ ಒಂದು ತಡೆಗೋಡೆಯಾಗಿ ನಿಲ್ಲುವ ಒಂದು ರಾಜಕೀಯ ಷಡ್ಯಂತ್ರದ ಫಲವಾಗಿ ಇವತ್ತಿಗೂ ಇಪ್ಪತ್ನಾಲ್ಕು ಬಾರಿ ನಾನೇ ಕದನ ವಿರಾಮ ನಿಲ್ಲಿಸಿದ್ದು, ನಾನೇ ಕದನ ವಿರಾಮ ನಿಲ್ಲಿಸಿದ್ದು. ಫೋನ್ ಸಂಭಾಷಣೆಯಲ್ಲಿ ಇಡೀ ಜಗತ್ತೇ ಹಾರ್ಟ್ ಅಟ್ಯಾಕ್ ಆಗುವ ರೀತಿಯಲ್ಲಿ ಮೋದಿಯವರು ತಪರಾಕಿ ಕೊಟ್ಟಿದ್ದಾರೆ ಸ್ವತಃ ಕ್ಲಿ ಇವರಿಗೆ, ಟ್ರಂಪ್ಗೇನೆ. ಆದರೂ ಮಾನ ಮರ್ಯಾದೆ ಅಥವಾ ಒಂದು ಬುದ್ಧಿ ಸ್ಥಿಮಿತತೆ, ನಾನೊಂದು ಗೌರವಯುತವಾದಂಥ ಸ್ಥಾನದಲ್ಲಿದ್ದೇನೆ, ಅಮೆರಿಕದಂಥ ಒಂದು ಪ್ರತಿಷ್ಠೆಯ ದೇಶದ ಒಂದು ಅಧ್ಯಕ್ಷನಾಗಿದ್ದೇನೆ, ನನ್ನ ವರ್ತನೆ ಹೇಗಿರಬೇಕು ಅನ್ನುವ ಕನಿಷ್ಠ ಮಟ್ಟದ ಪ್ರಜ್ಞೆಯೂ ಇಲ್ಲದೇ ಈ ಬೊಗಳ್ತಾ ಇರುವ ಟ್ರಂಪ್ನ ಮಾತನ್ನೇ ಇಟ್ಟುಕೊಂಡು ಈ ನಮ್ಮ ದೇಶದ ಕಾಂಗ್ರೆಸ್ಸು ತನ್ನ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ತಾ ಇದೆ. ಅದು ಹೀನಾಯವಾಗಿ ಜನರಿಂದ ಹಿಡೀ ಶಾಪವನ್ನು ಹಾಕಿಸ್ಕೊಳ್ತಾ ಇದೆ, ಅದು ಪ್ರಶ್ನೆ ಬೇರೆ. ಆದರೆ ಇವತ್ತು ಕಿನಾರಾ ಹಿಲ್ಸಿನ ಮೇಲೆ ಭಾರತ ಮಾಡಿದ ದಾಳಿಯನ್ನ ಓ ಎಸ್ I N ಟಿಯ ಡ್ಯಾನಿಯಲ್ ಅವರು ಉಪಗ್ರಹ ಚಿತ್ರದ ಮೂಲಕ ಇವತ್ತೇನು ಸಾಬೀತು ಮಾಡಿದ್ದಾರೆ, ಇದು ಕಾಂಗ್ರೆಸ್ಸಿಗೆ ಇವತ್ತು ಅರ್ಥ ಆಗಬೇಕು. ಮತ್ತೆ ಕಾಂಗ್ರೆಸ್ಸಿನ ಮುಖಕ್ಕೆ ಮಂಗಳಾರತಿ ಎತ್ತಿದ್ದು ಈ ಡಾನಿ ಡ್ಯಾನಿಯಲ್. ಹಾಗಾಗಿ ಈ ಅಬ್ದುಲ್ ಅಜೀಜ್ ಅನ್ನುವಂಥ ಮೋಸ್ಟ್ ವಾಂಟೆಡ್ ಭಯೋತ್ಪಾದಕನನ್ನ ವಿಷಪ್ರಾಶನದ ಮೂಲಕ ಅವನನ್ನು ಫಿನಿಶ್ ಮಾಡಿದ್ದು ಒಂದು ಸಂತಸ ಸುದ್ದಿ. ಆದರೆ O S I N T Daniel ಭಾರತಕ್ಕೆ ಕದನ ವಿರಾಮ ಅನಿವಾರ್ಯ ಆಗಿರಲಿಲ್ಲ, ಪಾಕಿಸ್ತಾನಕ್ಕೆ ಅದು ಅಳಿವು ಉಳಿವಿನ ಒಂದು ಪ್ರಶ್ನೆಯಾಗಿತ್ತು. ಯಾಕೆಂತಂದರೆ ಅವರ ಒಂದು ನ್ಯೂಕ್ಲಿಯರ್ ವೆಪನ್ನನ್ನು, ಅದರ ದಾಸ್ತಾನನ್ನು ಉಡೀಸು ಮಾಡಲಿಕ್ಕೆ ಭಾರತ ಒಂದು ಹೆಜ್ಜೆಯನ್ನು ಆಗಲೇ ಇಟ್ಟಾಗಿತ್ತು. ಆದ್ರಿಂದಲೇ ಪಾಕಿಸ್ತಾನ ಅದರಿದ್ದು ಬೆದರಿದ್ದು ಓಡಿ ಬಂದು ಕೈಕಾಲು ಹಿಡಿದದ್ದು. ಈ ಸತ್ಯವನ್ನ ಇವತ್ತು ಡ್ಯಾನಿಯಲ್ ಹೊರಗಡೆ ಹಾಕಿದ್ದು ಬಹುಶಃ ನಮ್ಮ ದೇಶದ ಈ ಒಂದು ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಗೆ ಸಿಕ್ಕಿದ ಒಂದು ಮಹೋನ್ನತವಾದಂಥ ಒಂದು ವಿಜಯ, ದಿಗ್ವಿಜಯ ಅಂತ ನಾನು ಭಾವಿಸ್ತೇನೆ. ಯಾಕೆಂತಂದರೆ ಇಂಡಿಕೂಟ ಕಾಂಗ್ರೆಸ್ಸು ಈ ಮಳೆಗಾಲದ ಅಧಿವೇಶನವನ್ನು ಇದೇ ಆಪರೇಷನ್ ಸಿಂಧೂರಕ್ಕೆ ಬಲಿ ಹಾಕಬೇಕು ಅಂತ ಏನೋ ಹೊಂಚು ಹಾಕಿ ಕೂತಿತ್ತಲ್ಲ, ಕಳೆದ ಎರಡು ದಿನದಿಂದ ಬೀದಿ ರಂಪ ಮಾಡಿ, ರೌಡಿಸಂ ಮಾಡಿ, ಅಲ್ಲಿ ಅಂದಾದೊಂದೇ ವ್ಯವಹಾರ ಮಾಡಿ ಸಮಯವನ್ನು, ಹಣವನ್ನು, ಜನರ ತಾಳ್ಮೆಯನ್ನು, ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಬರ್ಖಾಸ್ತು ಮಾಡಿ ಅದನ್ನು ಧ್ವಂಸ ಮಾಡುವ ಕೆಲಸಕ್ಕೆ ಮುಂದಾಗಿತ್ತಲ್ಲ, ಅದಕ್ಕೆ ಎನ್ ಡಿ ಎ ಸರ್ಕಾರ ಉತ್ತರವನ್ನು ಕೊಟ್ಟೇ ಕೊಡುತ್ತೆ, ಅದು ಪ್ರಶ್ನೆ ಬೇರೆ. ಆದರೆ ಇಲ್ಲಿ ಏನು ಡ್ಯಾನಿಯಲ್ ತನ್ನ ಅತ್ಯಂತ ಕರಾರುವಕ್ಕಾದಂಥ ಒಂದು ಸಾಕ್ಷ್ಯ ಸಮೇತ ಇವತ್ತು ಪಾಕಿಸ್ತಾನ ಯಾವ ಕಾರಣಕ್ಕಾಗಿ ಆಪರೇಷನ್ ಸಿಂಧೂರದ ಮಧ್ಯೆ ಕದನ ವಿರಾಮವನ್ನು ಬಯಸಿ ಕೈಕಾಲು ಹಿಡ್ಕೊಂಡು ಬಂತು ಅನ್ನುವ ಸತ್ಯವನ್ನು ಹೊರಗಿಟ್ಟಿದ್ದಾರೆ. ಇದೊಂದು ಸಕಾಲಿಕವಾದಂಥ ಅದ್ಭುತವಾದಂಥ ಭಾರತವನ್ನು ಭಾರತವನ್ನು ಪ್ರೀತಿಸುವ, ಭಾರತ ಸಾರ್ವಭೌಮತೆಯನ್ನು ಉಳಿಸುವ ಒಂದು ಆ ದಿಕ್ಕಿನಲ್ಲಿ ಟೊಂಕ ಕಟ್ಟಿದ ಭಾರತದ ಸರ್ಕಾರಕ್ಕೆ ಸಿಕ್ಕ ಮಹಾನ್ ವಿಜಯ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.